ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿಯ ಪದ್ಯ ಅಖಂಡ ಕರ್ನಾಟಕ, ಕವಿ ಕುವೆಂಪುರವರು. ಈ ಒಂದು ಅಖಂಡ ಕರ್ನಾಟಕ ಪದ್ಯದ ಒಂದು ಸಾರಾಂಶವನ್ನು ಇಲ್ಲಿ ನೋಡ್ತಾ ಹೋಗೋಣ. ನಮ್ಮ ಕರ್ನಾಟಕ ಅನ್ನುವಂಥದ್ದು ಒಂದು ಅಖಂಡವಾದಂತಹ ರಾಜ್ಯ. ಇದು ಕೇವಲ ರಾಜಕೀಯ ನಾಟಕವಲ್ಲ, ಪ್ರತಿಯೊಬ್ಬ ಕನ್ನಡಿಗನ ಮಾತಿದು. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮನಾದಂತಹ ಗಾಂಧಿಯವರ ಆಶೀರ್ವಾದ ನಮ್ಮ ಮೇಲಿದೆ. ಋಷಿಮುನಿಗಳ ಪರಂಪರೆ ನಮ್ಮ ನಾಡಿಗಿದೆ. ಕನ್ನಡತನ ಏಕತೆಯಿಂದ ಮೂಡಿಬಂದಂತಹ ಒಂದು ಸ್ವರೂಪ ಇದಾಗಿದೆ. ಕನ್ನಡಾಂಬೆ ಎನ್ನುವಂತಹವಳು ಬಂಜೆಯಲ್ಲ, ಭೂಮಂಡಲವೇ ಅವಳನ್ನು ಪೂಜಿಸ್ತದೆ. ನೂರು ಕೋಟಿ ಕನ್ನಡ ಮನಸ್ಸುಗಳ ದೊಡ್ಡ ಕನಸು, ಆಸೆ, ಆಕಾಂಕ್ಷೆಯೇ ಇದಾಗಿದೆ. ಯಾರ ವೈಯಕ್ತಿಕ ವಿಚಾರಗಳು ಕೂಡ ಇದರಲ್ಲಿಲ್ಲ. ಕನ್ನನಾಡು ಎಂಬುವಂತಹದ್ದು ಬೂಟಾಟಿಕೆಯ ನಾಟಕವಷ್ಟೇ ಅಲ್ಲ ಎಂದು ನಿರ್ಮಿಸಿ ನಾಳೆ ಕಿತ್ತು ಬಿಸಾಡುವಂತಹ ಸರ್ಕಾರಗಳಲ್ಲ. ಇದಕ್ಕೆ ಪರಂಪರೆ ಇದೆ. ಕನ್ನಡ ಸಾಂಸ್ಕೃತಿಕ ಪರಂಪರೆಗೆ ಒಂದು ಇತಿಹಾಸವೇ ಇದು ಒಳಗೊಂಡಿದೆ. ಈ ಒಂದು ಕನ್ನಡ ನಾಡಿನಲ್ಲಿ ಇಲ್ಲಿ ನೃಪತುಂಗನೇ ಚಕ್ರವರ್ತಿ, ಪಂಪನೇ ಮುಖ್ಯಮಂತ್ರಿ, ರನ್ನ, ಜನ್ನ, ನಾಗವರ್ಮ, ರಾಘವಾಂಕ, ಹರಿಹರ, ಬಸವೇಶ್ವರ, ನಾರಣಪ್ಪ, ಸರ್ವಜ್ಞ, ಷಡಕ್ಷರಿ ಮೊದಲಾದ ಕವಿಶ್ರೇಷ್ಠರೆಲ್ಲರೂ ಕೂಡ ಮಂತ್ರಿಮಂಡಲದ ಸದಸ್ಯರಾಗಿದ್ದಾರೆ. ಇದು ಸರಸ್ವತಿಯೇ ರಚಿಸಿದಂತಹ ಸಚಿವ ಮಂಡಲ. ಇದನ್ನು ಕವಿಯು ಸರಸ್ವತಿಯ ವಜ್ರ ಕರ್ಣಕುಂಡಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಖಂಡ ಕರ್ನಾಟಕ ರಚಿತವಾದಂಥದ್ದು ಕೇವಲ ಹೊಟ್ಟೆ ಬಟ್ಟೆಗಾಗಿ ಅಲ್ಲ, ಜಾತಿ ಪಕ್ಷಗಳ ಕಲಹಕ್ಕಾಗಿಯೂ ಅಲ್ಲ, ಹಮ್ಮು ಬಿಮ್ಮು ಅನ್ನುವಂತಹ ಅಹಂಕಾರಕ್ಕಲ್ಲ, ಬಣ್ಣದ ಚಿಟ್ಟೆಯಂತೆ ಬೆಡಗುವನ್ನು ತೋರುವುದಕ್ಕೂ ಅಲ್ಲ, ಹೊಟ್ಟೆಪಾಡಿಗೆ ಕೂಡ ಅಲ್ಲ, ಅಹಂಕಾರ ಸ್ವಾರ್ಥಕ್ಕೆ ಕೂಡ ಅಲ್ಲ. ರಾಜಕೀಯ ಅಧಿಕಾರ ಎಂಬುದು ಕಾರ್ಕೋಟಕ ವಿಷ ಇದ್ದಂತೆ. ಇಲ್ಲಿ ಸ್ವಾರ್ಥದ ಮೇಲಾಟದ ವ್ಯವಸ್ಥೆ ಇರ್ತದೆ. ಇದ್ರ ಬದಲಾಗಿ ಕರ್ನಾಟಕದ ಏಳಿಗೆಗಾಗಿ ಎಂದು ಹೇಳ್ತಾರೆ. ಅಖಂಡ ಕರ್ನಾಟಕಕ್ಕೆ ಅದರದೇ ಆದಂತಹ ಇತಿಹಾಸ ಇದೆ. ಆತ್ಮ ಸಂಸ್ಕೃತಿಯನ್ನು ಮೆರೆಯಲು, ಅದರ ಕಾಂತಿಯನ್ನು ಬೆಳಗಲು, ಭಗವಂತನ ಚರಣದ ಕಾಂತಿಯನ್ನು ಹೆಚ್ಚಿಸಲು ಶರಣರು ತಮ್ಮ ಉಸಿರಿನಲ್ಲಿ ಹತ್ತಿಸಿದಂತಹ ಹಣತೆ ಕನ್ನಡಿಗನ ಎದೆಯಲ್ಲಿ ಬೆಳಗಲಿ. ಅಂದರೆ ಕನ್ನಡಿಗನ ಬಾಳೆಂಬ ಹಣತೆ ಆರದಂತೆ ಸದಾ ಬೆಳಗಲಿ ಅಂತ ಹೇಳ್ಬಿಟ್ಟು ಭಗವಂತನ ಕಣ್ಣಿಗೂ ಬೀಳುವಂತಾಗಬೇಕು. ಅದು ಕೆಲವೊಮ್ಮೆ ಅಧಿಕಾರದ ಮದದಲ್ಲಿ ಇರುವವರಿಗೆ ದೃಷ್ಟಿಹೀನತೆಯನ್ನು ಕಾಡ್ತದೆ. ಇದು ಹುಟ್ಟಿನಿಂದ ಬಂದುದೆಯೋ ಅಥವಾ ಬುದ್ಧಿಶೂನ್ಯವಾಗಿದೆಯೋ ಅಥವಾ ಬೇರೇನಾದರೂ ಸಂಚು ಇರಬಹುದೇ? ನೋಟ ಬೇರೆ ಮಾತು ಬೇರೆ ಎಂಬ ಮೆಳ್ಳುಗಣ್ಣತನವಿದೆಯೋ ತಿಳಿಯದಾಗಿದೆ. ಕನ್ನಡತನವನ್ನು ನಿರ್ಲಕ್ಷಿಸ್ತಾರೆ, ಆದರೆ ಇದು ಸರಿಯಲ್ಲ. ನಾಡು ನುಡಿಯ ರಕ್ಷಣೆಗಾಗಿ ಅಧಿಕಾರ ಪಡೆದು ಅದನ್ನು ಸ್ವಾರ್ಥಕ್ಕೆ ಬಳಸಿಕೊಳ್ಳುವುದು ಸರಿಯಲ್ಲ. ಇದನ್ನು ನಾವು ಒಪ್ಪುವುದೂ ಇಲ್ಲ. ಕರ್ನಾಟಕ ಎನ್ನುವಂತಹದ್ದು ಬರೀ ಒಂದಲ್ಲ ಒಂದು ಭೂಪ್ರದೇಶದ ಮಣ್ಣಿನ ಹೆಸರಲ್ಲ. ಕನ್ನಡಿಗರ ಪಾಲಿಗೆ ಅದು ಮಂತ್ರಶಕ್ತಿ, ದೇವಿ ಇದ್ದ ಹಾಗೆ ಬೆಂಕಿ ಸಿಡಿಲು ಎಲ್ಲವೂ ಆಗಿದೆ. ಒಲಿದವರಿಗೆ ದೇವಿಯೂ ಕೆಣಕಿದವರಿಗೆ ಕಾಳಿಯೂ ಕೂಡ ಆಗುತ್ತಾಳೆ. ಇದನ್ನು ಅರಿಯುವ ಕಣ್ಣು ನಮ್ಮದಾಗಬೇಕು. ಕನ್ನಡ ವಿರೋಧಿಗಳಿಗೆ ಆಸ್ಫೋಟಕವಾಗುವುದು ಇದು ಸರಸ್ವತಿಯೇ ರಚಿಸಿದಂತಹ ಅಖಂಡ ಕರ್ನಾಟಕ ಅಂತ ಹೇಳ್ಬಿಟ್ಟು ಕವಿ ಇಲ್ಲಿ ಈ ಒಂದು ಅಖಂಡ ಕರ್ನಾಟಕ ಅನ್ನುವಂತಹ ಪದ್ಯದಲ್ಲಿ ಹೇಳಿರುವಂತಹದ್ದನ್ನು ನಾವು ನೋಡಬಹುದಾಗಿದೆ. ಇಷ್ಟು ಈ ಒಂದು ಪದ್ಯದ ಸಾರಾಂಶವಾಗಿತ್ತು. ಧನ್ಯವಾದಗಳು.